ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಬಿಜೆಪಿ ರಾಜ್ಯ ಮುಖ್ಯ ವಕ್ತಾರರಾದ ಶ್ರೀ ಅಶ್ವಥ್ ನಾರಾಯಣ್, ರಾಜ್ಯ ವಕ್ತಾರರಾದ ಶ್ರೀ ಪ್ರಕಾಶ್ ಶೇಷ ರಾಘವಾಚಾರ್, ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷರಾದ ಶ್ರೀ ಎಸ್ ಹರೀಶ್, ಮಾಜಿ ಮೇಯರ್ ಶ್ರೀ ಎಂ ಗೌತಮ್ ಕುಮಾರ್ ಇವರು ಇಂದು ಮಧ್ಯಾಹ್ನ 12 ಗಂಟೆಗೆ ಮಲ್ಲೇಶ್ವರಂನ ಬಿಜೆಪಿ ರಾಜ್ಯ ಕಾರ್ಯಾಲಯ ಜಗನ್ನಾಥ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು.
ಅವರೇ, ಎಲ್ಲ ಮಾಧ್ಯಮ ಸ್ನೇಹಿತರು, ಬೆಂಗಳೂರು ಮಹಾನಗರದಲ್ಲಿ ಕಳೆದ 2 ವರ್ಷಗಳಲ್ಲಿ ರಾಜ್ಯ ಸರ್ಕಾರ ತನ್ನ ಸಾಧನೆಯನ್ನು ರಾಜ್ಯದ ಜನತೆಗೆ ತೋರಿಸಲಿಕ್ಕೆ ಬಳ್ಳಾರಿಯ ಹೊಸಪೇಟೆಯಲ್ಲಿ ಸಾಧನಾ ಸಮಾವೇಶನ ಹಮ್ಮಿಕೊಂಡಿದೆ. ಆದರೆ ನಿನ್ನೆ ಒಂದೇ ದಿನಕ್ಕೆ ರಾಜ್ಯ ಸರ್ಕಾರದ ಸಾಧನೆ ಏನಾಗಿದೆ ಅನ್ನತಕ್ಕಂಥದ್ದು ಬೆಂಗಳೂರು ಮಹಾನಗರದಲ್ಲಿ ಒಂದು ಮಳೆಗೆ, ಕೇವಲ ಒಂದೇ ಒಂದು ಮಳೆಗೆ ಈ ಸರ್ಕಾರದ ಸಾಧನೆಯ ಚಿತ್ರದ ಟ್ರೈಲರ್ ನಿನ್ನೆ ರಿಲೀಸ್ ಆಗಿದೆ. ಇನ್ನು ಬಾಕಿ ಇದೆ, ಚಿತ್ರ ಬಾಕಿ ಇದೆ. ಕೇವಲ ಒಂದೇ ಒಂದು ಮಳೆಗೆ ಹವಾಮಾನ ಇಲಾಖೆ ಒಂದು ವಾರದ ಮುಂಚೆ ಮುನ್ಸೂಚನೆ ಕೊಟ್ಟಿದ್ರೂ ಸಹ ಈ ರೀತಿ ಬೆಂಗಳೂರು ಮಹಾನಗರದಲ್ಲಿ ಅವಾಂತರ ಆಗಿರೋದಕ್ಕೆ ನೇರ ಹೊಣೆ DK Shivakumar ಅವರೇ ಇದಕ್ಕೆ ಕಾರಣ. ಕಳೆದ 2 ವರ್ಷಗಳಲ್ಲಿ ಬೆಂಗಳೂರು ಮಹಾನಗರನ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ಕೊಂಡು ಬಂದರು. ಕಳೆದ ಅಧಿವೇಶನದಲ್ಲಿ ಗ್ರೇಟರ್ ಬೆಂಗಳೂರು ಬಿಲ್ಲನ್ನು ಪಾಸ್ ಮಾಡಿಕೊಂಡ್ರು. ಈಗ ಬ್ರ್ಯಾಂಡ್ ಬೆಂಗಳೂರು ಹೋಗಿ ಗ್ರೇಟರ್ ಬೆಂಗಳೂರು ಆಗಿದೆ. ಈಗ ಗ್ರೇಟರ್ ಬೆಂಗಳೂರು ಹೋಗಿ ಮುಳುಗಡೆ ಬೆಂಗಳೂರು ಆಗಿದೆ. ಇದು ರಾಜ್ಯ ಸರ್ಕಾರದ ಸಾಧನೆ. ಒಂದೇ ಒಂದು ಅಭಿವೃದ್ಧಿ ಯೋಜನೆಗಳನ್ನು, ಒಂದೇ ಒಂದು ಅಭಿವೃದ್ಧಿ ಕಾಮಗಾರಿಗಳನ್ನು ರಾಜ್ಯ ಸರ್ಕಾರದ ವತಿಯಿಂದ DK Shivakumar ಇದುವರೆಗೂ ಬೆಂಗಳೂರು ಮಹಾನಗರದಲ್ಲಿ ಒಂದೇ ಒಂದು ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿಲ್ಲ. ಲಕ್ಷಾಂತರ ಕೋಟಿ ಹಣವನ್ನು ಬೆಂಗಳೂರು ಮಹಾನಗರದ ವತಿಯಿಂದ ಸಂಗ್ರಹ ಆಗ್ತದೆ. ಅದು ಕಮರ್ಷಿಯಲ್ ಟ್ಯಾಕ್ಸ್ ಆಗ್ಬೋದು, ಸಾಫ್ಟ್ವೇರ್ ಎಕ್ಸ್ಪೋರ್ಟ್ ಬಗ್ಗೆ ಮಾಡಿದಂಥ ಸಂದರ್ಭದಲ್ಲಿ ಬರ್ತಕ್ಕಂಥ ಆದಾಯಗಳಾಗ್ಬೋದು. ಈ ರೀತಿ ಲಕ್ಷಾಂತರ ಕೋಟಿ ಆದಾಯ ರಾಜ್ಯ ಸರ್ಕಾರಕ್ಕೆ ಬೆಂಗಳೂರು ಮಹಾನಗರ ಕೊಡ್ತಿದ್ರು ಸಹ ಆದರೆ ಇದುವರೆಗೂ ಒಂದೇ ಒಂದು ಸಾಧನೆ ಬೆಂಗಳೂರಿನಲ್ಲಿ ಇವ್ರು ಮಾಡಿಲ್ಲ. ಈಗ ಇವರು ಲಕ್ಷಾಂತರ ಜನಕ್ಕೆ ನಾವು ಹಕ್ಕುಪತ್ರವನ್ನು ಕೊಡ್ತೀವಿ, 1,01,111 ಜನಕ್ಕೆ ಹಕ್ಕುಪತ್ರವನ್ನು ಕೊಡ್ತೀವಿ ಅಂತೇಳಿ ಪತ್ರಿಕೆಗಳಲ್ಲಿ ಕಳೆದ ಒಂದು ವಾರದಿಂದ ಅಡ್ವರ್ಟೈಸ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಸಾಧನೆಗಳನ್ನು ಮಾಡದೆ ಪತ್ರಿಕೆಗಳಲ್ಲಿ ಜನಗಳಿಗೆ ಕೇವಲ ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಕೊಂಡು ಬೆಂಗಳೂರನ್ನ ಒಂದು ರೀತಿ ಮುಳುಗಡೆ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ DK Shivakumar ಅವರು ಯಾವುದೇ ರೀತಿಯ ಅಭಿವೃದ್ಧಿ ಕಡೆ ಬೆಂಗಳೂರಲ್ಲಿ ಗಮನವನ್ನು ಕೊಟ್ಟಿಲ್ಲ.
ಪ್ರತಿ ಮಳೆಗಾಲ ಪ್ರಾರಂಭ ಆಗುವ ಮುನ್ನ, ಅಂದರೆ ಮಾನ್ಸೂನ್ ಜೂನಲ್ಲಿ ಮಾನ್ಸೂನ್ ಪ್ರಾರಂಭ ಆಗ್ತದೆ, ಈ ಸಲ ಅರ್ಲಿ ಆಗುತ್ತೆ ಅನ್ನತಕ್ಕಂಥದ್ದು ಫೆಬ್ರವರಿ ತಿಂಗಳಲ್ಲಿ ಹೇಳೋದು. ಮೇ ಮೊದಲನೇ ವಾರದಲ್ಲಿ ಮಾನ್ಸೂನ್ ಪ್ರಾರಂಭ ಆಗ್ತದೆ ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗುವಂಥ ಅವಕಾಶ ಇದೆ ಅನ್ನತಕ್ಕಂಥದ್ದು ಕ್ಲಿಯರಾಗಿ ಹೇಳಿದರು. ಅದು ಭರಣಿ ಮಳೆ ಆಗ್ಬೋದು ಮತ್ತು ಕೃತಿಕ ಮಳೆ ಆಗ್ಬೋದು, ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗುತ್ತೆ ಅನ್ನತಕ್ಕಂಥದ್ದು ಮಾನ್ಸೂನ್ ಅಧಿಕಾರಿಗಳು ಇಲಾಖೆಯ ವರ್ತಮಾನ ಹವಾಮಾನ ಇಲಾಖೆ ಸೂಚನೆ ಕೊಟ್ಟಿರೂ ಸಹ ಯಾವುದೇ ಒಂದು ಮುಂಜಾಗ್ರತಾ ಕ್ರಮವನ್ನು ರಾಜ್ಯ ಸರ್ಕಾರ ಮತ್ತು BBMP ಆಡಳಿತ ಇವತ್ತಿರ್ತಕ್ಕಂಥ ಗ್ರೇಟರ್ ಬೆಂಗಳೂರು ತೆಗೆದುಕೊಳ್ಳೇ ಇಲ್ಲ. ತುಷಾರ್ ಗಿರಿನಾಥ್ರವರು ಕೇವಲ ಪತ್ರಿಕೆಗಳಲ್ಲಿ DK Shivakumar ಜೊತೆ ಹೇಳಿಕೆಗಳನ್ನು ಕೊಡೋದ್ರ ಮುಖೇನ, ರಾಜ್ಯ ಸರ್ಕಾರಕ್ಕೆ ಫಂಡನ್ನು ರೈಸ್ ಮಾಡಿಕೊಡೋದ್ರ ಮುಖೇನ ಕಾಲ ಕಳೆದು ಅಡಿಷನಲ್ ಆಗಿ ಕರ್ನಾಟಕ ಅರ್ಬನ್ ಡೆವಲಪ್ಮೆಂಟ್ ಇನ್ಚಾರ್ಜ್ ಆದರು, ಅಡಿಷನಲ್ ಆಗಿ ಹೋಮ್ ಡಿಪಾರ್ಟ್ಮೆಂಟಿನ ಇನ್ಚಾರ್ಜ್ ಆಗಿ ಹೋದರೆ ಹೊರತು ಇವತ್ತು ಯಾವುದೇ ರೀತಿ ನ್ಯಾಯ ಪೈಸೆ ಕೆಲಸ ಇವತ್ತು ಬೆಂಗಳೂರು ಮಹಾನಗರದಲ್ಲಿ ಮಾಡಲಿಲ್ಲ. ಪ್ರತಿ ಸಲ ಮಳೆ ಬಂದಾಗ ಫ್ಲಡ್ ಆಗುವಂಥ ಕೆಲವು ಏರಿಯಾ, ಅದು ಸಾಯಿ ಅಪಾರ್ಟ್ಮೆಂಟ್ ಆಗ್ಬೋದು, ಬೆಂಗಳೂರು ದಕ್ಷಿಣ ಭಾಗ ಆಗ್ಬೋದು, ಅರಕೆರೆ ಆಗ್ಬೋದು, ಈ ರೀತಿ ಕೆಲವು ಭಾಗಗಳು ನಿರಂತರವಾಗಿ ಫ್ಲಡ್ ಆಗ್ತದೆ. ಫ್ಲಡ್ ಆಗುವಂಥ ಸಂದರ್ಭದಲ್ಲಿ ಕೆಲವು ಬಾಟ್ಲ್ ನೆಕ್ಕಿಂಗ್ ಪಾಯಿಂಟ್ ಇದೆ, ಅದು ಶೇಷಾದ್ರಿಪುರಂ ಅಂಡರ್ ಬ್ರಿಡ್ಜ್ ಆಗ್ಬೋದು, KR Puram ಆಗ್ಬೋದು, ಮೈಸೂರು ರಸ್ತೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಭಾಗದಲ್ಲಿ ಆಗ್ಬೋದು, ಮತ್ತು ಇದು ಅರಕೆರೆ ಆಗ್ಬೋದು. ಈ ಥರದ ಕೆಲವು ಭಾಗಗಳು ಫ್ಲಡ್ ಆಗುವಂಥದ್ದು ನಿರಂತರವಾಗಿ ಗೊತ್ತಿರ್ತಕ್ಕಂಥದ್ದು. ಆದರೆ ಆ ಭಾಗದಲ್ಲಿ ಏನು ಫ್ಲಡ್ಗೆ ಮುನ್ಸೂಚನೆಯಾಗಿ ಏನು ಮಾಡಬೇಕು ಅನ್ನತಕ್ಕಂಥದ್ದು ಅದು ಆ ಜಿಲ್ಲಾ ಮಹಾನಗರ ಪಾಲಿಕೆ ಆಡಳಿತ ಆಗಲಿ, ಚುನಾಯಿತ ಪ್ರತಿನಿಧಿಗಳಾಗಲಿ DK Shivakumar ಮಾಡಲಿಲ್ಲ. DK Shivakumar ಉಪಮುಖ್ಯಮಂತ್ರಿಗಳಾಗಿ ಅರೆಕಾಲಿಕ ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಬೆಂಗಳೂರಲ್ಲಿದ್ದಾರೆ. ಇವತ್ತೆಲ್ಲ BBMP ಆಡಳಿತ ಕೇವಲ ಅರೆಕಾಲಿಕ ಆಡಳಿತಾಧಿಕಾರಿಗಳಿಂದ BBMP ನಡೀತಿದೆ. ಅರೆಕಾಲಿಕ ಉಪಮುಖ್ಯಮಂತ್ರಿ DK Shivakumar Bengaluru ಮಹಾನಗರ ಇನ್ಚಾರ್ಜು, ಅರೆಕಾಲಿಕ ಕಮಿಷನರ್ ತುಷಾರ್ ಗಿರಿನಾಥ್, ಈಗ ಮಹೇಶ್ವರನ್ ಬಂದಿದ್ದಾರೆ, ಈಗ ಮಹೇಶ್ವರನ್ ಬಂದಿದ್ದಾರೆ ಆಫ್ಟರ್ ಗ್ರೇಟರ್ ಬ್ಯಾಂಗ್ಳೂರ್ ಬಂದಮೇಲೆ. ಇದ್ರ ಜೊತೆಗೆ ಅವ್ರಿಗೆ BMRCL additional incharge. ಏನು ಕೆಲಸ ಮಾಡ್ತೀರಿ ಇವರೆಲ್ಲ? ಇವತ್ತು ಇಷ್ಟು ಜನ ಅಧಿಕಾರಿಗಳಿದ್ದಾರೆ, ಪೂರ್ಣ ಪ್ರಮಾಣದ ಫುಲ್ ಟೈಮ್ ಕಮಿಷನರ್ನ ಅಥವಾ BMRCLಗೆ ಆಗ್ಬೋದು, BBMPಗೆ ಆಗ್ಬೋದು ಕೊಡಲಿಕ್ಕೆ ಸರ್ಕಾರ ಆಗ್ತಾಯಿಲ್ಲ. ಕಾರಣ ಏನು ಅಂದರೆ ಇವ್ರ ಜೊತೆ ಸ್ಪಂದಿಸೋಂಥ ಅಧಿಕಾರಿಗಳನ್ನ ಇಟ್ಕೊಂಡು ಮಾತ್ರಕ್ಕ BBMPನ, BDAನ, BMRCನ ರನ್ ಮಾಡ್ಲಿಕ್ಕೆ ಕೊಟ್ಟಿರ್ತದೆ DK Shivakumar ಅವರು. ಎಲ್ಲ ಒಂದು ರೀತಿ ಖಾಸಗಿಯ ಕಾರ್ಪೊರೇಟ್ ಆಫೀಸ್ ರನ್ ಮಾಡೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ ಏನೂ ಸಹ ಇದುವರೆಗೂ DK Shivakumar Bengaluru ಮಹಾನಗರದ ಬಗ್ಗೆ ಗಮನವನ್ನು ತೆಗೆದುಕೊಂಡು.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.